ಪ್ರಾರ್ಥನೆಯಾಗಿದೆ. ಹಲ್ಲೆಲೂಯಾ. ಮತ್ತೊಂದು ಸಾರಿ ನನ್ನ ಒಡೆಯನು, ರಕ್ಷಕನು, ವಿಮೋಚಕನು, ಅತಿ ಬೇಗನೆ ಬರಲಿರುವ ಮೊದಲಿಂಗನಾದ ಯೇಸುವಿನ ನಾಮದಲ್ಲಿ ವಂದಿಸುವವನಾಗಿದ್ದೇನೆ. ಈ ಸಮಯದಲ್ಲಿ ನಮ್ಮ ಬಲಗೈನ ನಾವು ಮೇಲಕ್ಕೆತ್ತೋಣ, ಈ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. ಹಲ್ಲೆಲೂಯಾ. ಓಕೆ, ಈ ಸಮಯದಲ್ಲಿ ನಿನ್ನೆ ನಾವು ಧ್ಯಾನ ಮಾಡಿದಂಥ ವಾಕ್ಯ ಯಾವುದಾಗಿತ್ತು? ಯಾರಾದ್ರು ನೆನಪು ಮಾಡಿ. ನಿನ್ನೆ ಯಾವ ವಿಷಯದ ಕುರಿತಾಗಿ ಪರಿಶುದ್ಧಾತ್ಮ ದೇವರು ನಮ್ಮ ಸಂಗಡ ಮಾತಾಡಿದ್ರು? ಹಲ್ಲೆಲೂಯಾ. ಎಸ್, ಹೇಳ್ರಿ. ಆಮೇನ್. ಬೂದಿಯ ಕುರಿತಾಗಿ ನೀವು ಧ್ಯಾನ ಮಾಡಿದ್ರಿ. Hallelujah, praise the Lord. Okay, ಈ ಸಮಯದಲ್ಲಿ ನಾವು ದೇವರ ವಾಕ್ಯದ ಕಡೆಗೆ ಹೋಗೋಣ. ಹಲ್ಲೆಲೂಯಾ. ಈ ಲೆಂಟ್ ಡೇಸ್ ನಲವತ್ತು ದಿವಸಗಳು ಅಂದರೆ ಗುಡ್ ಫ್ರೈಡೆಗಿಂತ ಬರುವ ಆರು ಭಾನುವಾರಗಳನ್ನು ತೆಗೆದು ಹಾಕಿದಾಗ ಬರುವಂಥ ಎಲ್ಲ ದಿನಗಳನ್ನು ನಾವು ಕೂಡಿಸಿ ಹಾಕಿದ್ರೆ ಎಷ್ಟು ದಿನಗಳಾಗುತ್ತೆ? ನಲವತ್ತು ದಿನಗಳು. ಟೋಟಲ್ ಆಗಿ ಭಸ್ಮ ಬುಧವಾರದಿಂದ ಹಿಡಿದು ಗುಡ್ ಫ್ರೈಡೆವರೆಗೂ ನಲವತ್ತಾರು ದಿವಸಗಳ ವರೆಗೂ ಕೂಡ ಅದು ಆಗುವಂಥದ್ದಾಗಿದೆ. ಹಲ್ಲೆಲೂಯಾ. ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ಲೆಂಟ್ ಡೇಸಲ್ಲಿ ದೇವರನ್ನು ನಾವು ಆಶ್ರಯಿಸಿಕೊಂಡಿರುವುದು ಎಷ್ಟು ಒಳ್ಳೆಯದು. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಈ ಸಮಯದಲ್ಲಿ ನಾವು ದೇವರ ವಾಕ್ಯದ ಕಡೆಗೆ ಹೋಗೋಣ. ನಿನ್ನೆ ನೀವು ಕೇಳಿದಂಥವರಾಗಿದ್ದೀರಿ, ಬೂದಿ ಎನ್ನುವಂಥದ್ದು ಯಾವುದಕ್ಕೆ ಸಾದೃಶ್ಯವಾಗಿದೆ? ಯಾವ ವಿಷಯ? ಯಾವ ವಿಷಯ? ಯೋನನ ಕುರಿತಾಗಿನ, ನಿನೇವೆ ಪಟ್ಟಣದ ಕುರಿತಾಗಿ ನೀವು ಕೇಳಿದಂಥವರಾಗಿದ್ದೀರಿ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಇವತ್ತು ಕೂಡ ಅದೇ ವಾಕ್ಯವನ್ನು ನಾವು ಕಂಟಿನ್ಯೂ ಮಾಡೋಣ. ಬೂದಿ ಎನ್ನುವಂಥದ್ದು ಮೊದಲನೇದಾಗಿ ಯಾವುದಕ್ಕೆ ಸಾದೃಶ್ಯವಾಗಿದೆ? ಒಬ್ಬ ವ್ಯಕ್ತಿ ತನ್ನನ್ನು ತಾನು ತಗ್ಗಿಸಿಕೊಳ್ಳುವುದಕ್ಕೆ ಸಾದೃಶ್ಯವಾಗಿದೆ. ಹಲ್ಲೆಲೂಯಾ. ಆದಿಕಾಂಡ ಪುಸ್ತಕ ಹದಿನೆಂಟನೇ ಅಧ್ಯಾಯ. Hallelujah, praise lord. ಇಪ್ಪತ್ತೇಳನೇ ವಾಕ್ಯ ನೋಡೋಣ.
ಇಗೋ,
ಹಾ,
ಮಣ್ಣು ಬೂದಿಯು
ಇಗೋ ಮಣ್ಣು ಬೂದಿಯು ಆಗಿರುವ ನಾನು ಸ್ವಾಮಿಯ ಸಂಗಡ ವಾದಿಸುವುದಕ್ಕೆ ಧೈರ್ಯಗೊಂಡಿದ್ದೇನೆ.
ಆಗಿರುವ ನಾನು ಸ್ವಾಮಿಯ ಸಂಗಡ ವಾದಿಸುವುದಕ್ಕೆ ಧೈರ್ಯಗೊಂಡಿದ್ದೇನೆ.
Hallelujah, praise Lord. ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಅಬ್ರಹಾಮನು ಏನಂತೇಳಿ ಅರಿಕೆ ಮಾಡ್ತಾ ಇದ್ದಾನೆ ದೇವರ ಮುಂದೆ? ಮಣ್ಣು ಬೂದಿಯೂ ಆಗಿರುವ ನಾನು.
ನಾನು.
ಹಲ್ಲೆಲೂಯಾ. ಮೊನ್ನೆ ಮನೆ ಕಟ್ಟಿಸ್ತಾ ಇದ್ದೀವಲ್ರಿ, ಒಂದು ಆಲೋಚನೆ ನನ್ನನ್ನು ಭಾಳ ಕಳವಳಕ್ಕೆ ಈಡು ಮಾಡುತ್ತೆ. ನಮ್ಮ ತಾತ ಅವರು, ನಮ್ಮ ಅಜ್ಜ ಏನು ಮಾಡ್ತಾಯಿದ್ರು, ಅವ್ರ ಸ್ವಂತ ಮನೆಯಲ್ಲಿ ವಾಸ ಮಾಡಲೇ ಇಲ್ಲ. ಹಲ್ಲೆಲೂಯಾ. ಈಗ ನಮ್ಮಪ್ಪವರಿದ್ದಾರೆ, ಅವರು ಸ್ವಂತ ಮನೆಯನ್ನು ಏನು ಮಾಡ್ತಾ ಇದ್ದಾರೆ, ಕಟ್ಟಿಸಿಕೊಳ್ತಾ ಇದ್ದಾರೆ. ಆಯ್ತು, ಇನ್ನೂ ಸ್ವಲ್ಪ ದಿನ ಆದಮೇಲೆ ಅವರು ಹೊರಟೋಗ್ಬಿಡ್ತಾರೆ. ಆಮೇಲೆ ಇನ್ನೂ ಸ್ವಲ್ಪ ದಿನಗಳಾದಮೇಲೆ ನಾನು ಹೊರಟೋಗ್ಬಿಡ್ತೀನಿ. ಆಮೇಲೆ ಇನ್ನೂ ಸ್ವಲ್ಪ ದಿನ ಆದಮೇಲೆ ನನ್ನ ತಳಿ ಒಂದು ವೇಳೆ ಇದ್ದರೆ ಅವರು ಕೂಡ ಏನಾಗ್ಬಿಡ್ತಾರೆ, ಹೊರಟೋಗ್ಬಿಡ್ತಾರೆ. ಹಲ್ಲೆಲೂಯಾ. ಇಲ್ಲಿ ಯಾರು ಕೂಡ ಶಾಶ್ವತ ಅಲ್ಲ, ಯಾವ ಮನೆಯು ಕೂಡ ಇಲ್ಲಿ ಶಾಶ್ವತ ಅಲ್ಲ. ಅದ್ರ ಸಲುವಾಗಿ ದೇವ್ರ ವಾಕ್ಯ ಹೇಳುತ್ತೆ, ಅಬ್ರಹಾಮನನ್ನು ನಾನು ಯೋಚನೆ ಮಾಡಿದೆ ಆ ಸಮಯದಲ್ಲಿ. ಅಬ್ರಹಾಮನು ಈ ಲೋಕದಲ್ಲಿ ಮನೆಯನ್ನು ಕಟ್ಟಿಕೊಳ್ತಾ ಏನು ಮಾಡಲಿಲ್ಲ, ತನ್ನ ಸಮಯವನ್ನು ಕಳೆಯಲಿಲ್ಲ. ಮಳೆ ಮನೆಯನ್ನು ಎಲ್ಲಿ ಕಟ್ಟಿಕೊಂಡ ಅಬ್ರಹಾಮ? ಅಲ್ಲಿ ಎಲ್ಲಿರಿ? ಪರಲೋಕದಲ್ಲಿ. ಹಲ್ಲೆಲೂಯಾ. ಅದೇ ಸ್ಥಿರವಾದ ಅಸ್ತಿವಾರವುಳ್ಳಂಥ ಪಟ್ಟಣ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಅದೇ ಅಬ್ರಹಾಮನ್ ಇಲ್ಲಿ ನಾವು ನೋಡ್ತಾ ಇದ್ದೇವೆ. ದೇವರ ವಾಕ್ಯ ಹೇಳ್ತಾ ಇದೆ, ದೇವರು ಯಾವಾಗಲೂ ಕೂಡ ಅನ್ಯಾಯವನ್ನ ಸಹಿಸಲಾರದ ದೇವರಾಗಿದ್ದಾನೆ. ಹಲ್ಲೆಲೂಯಾ. ಅನ್ಯಾಯಸ್ಥರು, ಪಾಪ ಮಾಡುವಂಥವರು, ದಿವ ದೇವರಿಗೆ ವಿರೋಧವಾದ ಕಾರ್ಯಗಳನ್ನು ಮಾಡುವಂಥ ಜನರು ಕಂಡು ಬಂದಾಗ ದೇವರು ಅವ್ರನ್ನ ಏನು ಮಾಡ್ತಾನೆ, ಶಿಕ್ಷೆ ಮಾಡ್ತಾ ಇರ್ತಾನೆ, ಅವರಿಗೆ ಶಿಕ್ಷೆಯನ್ನ ಕೊಡ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಸೊದೋಮೋ ಗೊಮೋರೋ ಎನ್ನುವಂಥ ಪಟ್ಟಣದಲ್ಲಿ ಇರುವಂಥ ಎಲ್ಲ ಜನರು ಕೂಡ ದೇವರಿಗೆ ವಿರೋಧವಾದ ಕಾರ್ಯಗಳನ್ನು ಮಾಡುವಾಗ ದೇವರು ತಾನು ಇಳಿದು ಬಂದು ಅಬ್ರಹಾಮನ ಸಂಗಡ ಹೇಳ್ತಾ ಇದ್ದಾನೆ, ಸೊದೋಮೋ ಗೊಮೋರ ವಿಷಯದಲ್ಲಿ ನನಗೆ ದೊಡ್ಡದಾದಂಥ ಮೋರೆ ಕೇಳಿಸಿತು, ಅಲ್ಲಿಯವರನ್ನು ನಾನು ನಾಶ ಮಾಡುವುದಕ್ಕಾಗಿ ಹೊರಟು ಬಂದಿದ್ದೇನೆ ಎಂಬುದಾಗಿ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಆ ಸಮಯದಲ್ಲಿ ಸೊದೋಮ ಗೊಮೋರದಲ್ಲಿ ಯಾರು ವಾಸ ಮಾಡ್ತಾ ಇದ್ದಾರೆ? ಅಬ್ರಹಾಮನ ತಮ್ಮನ ಮಗನಾಗಿರುವಂತ ಲೋಟ, ಅಬ್ರಹಾಮನ ಮಗನಾಗಿರುವಂತ ಲೋಟ. ಹಲ್ಲೆಲೂಯಾ, ಹಲ್ಲೆಲೂಯಾ. ಆ ಸಮಯದಲ್ಲಿ ಅಬ್ರಹಾಮನಿಗೆ ಬಹಳ ನೋವಾಗುತ್ತೆ, ಬಹಳ ಕಷ್ಟ ಆಗುತ್ತೆ. ಅಯ್ಯೋ ದೇವರೇ, ಅಲ್ಲಿ ಐವತ್ತು ಜನ ನೀತಿವಂತರಿದ್ರೆ ಅದನ್ನ ನೀನು ನಾಶ ಮಾಡ್ತೀಯಾ ಅಂತೇಳಿ ಏನ್ ಮಾಡ್ತಾ ಇದ್ದಾನೆ, ಕೇಳ್ತಾ ದೇವರ ಸಂಗಡ ಮಾತಾಡ್ತಾ ಬರ್ತಾ ಇದ್ದಾನೆ ಪ್ರೇರ. ಆ ಸಮಯದಲ್ಲಿ ಈ ಮಾತನ್ನ ಹೇಳ್ತಾ ಇದ್ದಾನೆ, ಏನಂತೇಳಿ, ಬೂದಿಯು ಮಣ್ಣು ಆಗಿರುವ ನಾನು ಎಂಬುದಾಗಿ. ಹಲ್ಲೆಲೂಯಾ. ತನ್ನನ್ನು ತಾನು ದೇವರ ಮುಂದೆ ಏನ್ ಮಾಡ್ತಾ ಇದ್ದಾನೆ, ತಗ್ಗಿಸಿಕೊಳ್ತಾ ಇದ್ದಾನೆ. ಅಬ್ರಹಾಮನಿಗೆ ಎಷ್ಟೋ ಆಸ್ತಿ ಇದೆ, ಐಶ್ವರ್ಯ ಇದೆ, ಎಲ್ಲವೂ ಇದೆ. ಆದರೆ ದೇವರ ಬಳಿಗೆ ಬರುವಾಗ ತನ್ನನ್ನು ತಾನು ಏನ್ ಮಾಡ್ತಾ ಇದ್ದಾನೆ, ಸಂಪೂರ್ಣವಾಗಿ ತಗ್ಗಿಸಿಕೊಳ್ತಾ ಇದ್ದಾನೆ. ದೇವರ ವಾಕ್ಯ ಹೇಳ್ತಾ ಇದೆ, ಈ ಒಂದು ಲೆಂಟ್ ಡೇಸಲ್ಲಿ, ಉಪವಾಸ ಶ್ರಮ ಕಾಲದ ದಿನಗಳಲ್ಲಿ ನಮ್ಮನ್ನು ನಾವು ದೇವರ ಮುಂದೆ ಏನ್ ಮಾಡಬೇಕು, ತಗ್ಗಿಸಿಕೊಳ್ಳಬೇಕು. ಹಲ್ಲೆಲೂಯಾ. ದೇವರ ಮುಂದೆ ನಮ್ಮನ್ನು ನಾವು ಪರಿಪೂರ್ಣವಾಗಿ ತಗ್ಗಿಸಿಕೊಂಡು ನಮ್ಮಲ್ಲಿ ದೇವರಿಗೆ ಬೇಡವಾದಂಥ ಸಂಗತಿಗಳು ಯಾವುದಿದೆಯೋ ಅದನ್ನು ಏನು ಮಾಡ್ಬೇಕು, ನಾವು ತೆಗೆದುಹಾಕಿಕೊಳ್ಬೇಕು. ಹಲ್ಲೆಲೂಯಾ. ದೇವ್ರ ವಾಕ್ಯ ಹೇಳ್ತಾ ಇದೆ, ಅಬ್ರಹಾಮನ್ ಏನೆಂಬುದಾಗಿ ತನ್ನನ್ನು ತಾನು ಏನಂತ ಹೇಳ್ಕೊಳ್ತಾ ಇದ್ದಾನೆ? ಬೂದಿ ಮತ್ತು ಮಣ್ಣು. ಹಲ್ಲೆಲೂಯಾ. ಸುಟ್ಟ ಮೇಲೆ ನಿನ್ನೆ ಅಪ್ಪರು ಹೇಳಿದಾರೆ ಅನ್ಸುತ್ತೆ, ಮನುಷ್ಯ ಯಾವುದಕ್ಕೆ ಹೋಲಿಕೆ? ಕಟ್ಟಿಗೆಗೆ. ಹಲ್ಲೆಲೂಯಾ. ಕಟ್ಟಿಗೆಯನ್ನು ಸುಡುವಂಥದ್ದು ಯಾವುದು? ಬೆಂಕಿ, ಅಗ್ನಿ. ಅದು ಯಾರಿಗೆ ಸಾದೃಶ್ಯ? ಪರಿಶುದ್ಧಾತ್ಮ ದೇವರಿಗೆ. ಹಲ್ಲೆಲೂಯಾ. ಪರಿಶುದ್ಧಾತ್ಮ ದೇವರು ನಮ್ಮನ್ನ ಸುಟ್ಟಾಗ ನಾವೇನಾಗ್ತೀವಿ? ಸುವರ್ಣದಂತೆ ಬದಲಾಗ್ತೀವಿ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಅನೇಕ ಸಾರಿ ಶ್ರಮಗಳು ಸಂಕಟಗಳು ಬಂದಾಗ ಅವು ನಮ್ಮ ಜೀವಿತಕ್ಕೆ ಒಳ್ಳೆಯವುಗಳನ್ನು ತರುವುದಕ್ಕಾಗಿಯೇ ಬರ್ತಾ ಇರ್ತವೆ. ಹಲ್ಲೆಲೂಯಾ. ಕೆಟ್ಟವುಗಳನ್ನು ತರುವುದಕ್ಕಾಗಿ ಅಲ್ಲ. ಅದರ ಸಲುವಾಗಿ ಪೇತರ ಭಕ್ತ ಹೇಳ್ತಾನೆ, ಆ ಒಂದು ನೀವು ನಂಬಿಕೆ, ನಿಮ್ಮ ನಂಬಿಕೆ ಶೋಧನೆ, ನಂಬಿಕೆ ಶೋಧಿಸಲ್ಪಟ್ಟಾಗ ಅದೇನಾಗುತ್ತಂತೆ? ಶುದ್ಧ ಬಂಗಾರದಂತೆ ಅದೇನಾಗುತ್ತೆ? ಕಾಣಿಸಲ್ಪಡುತ್ತೆ. ಹಲ್ಲೆಲೂಯಾ. ಈ ಸಮಯದಲ್ಲಿ ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಅಬ್ರಹಾಮನ್ ಹೇಳ್ತಾ ಇದ್ದಾನೆ ಏನಂತೇಳಿ, ನಾನು ಮಣ್ಣು ಮತ್ತು ಬೂದಿಯಾಗಿದ್ದೇನೆ. ಹಲ್ಲೆಲೂಯಾ. ಈ ಉಪವಾಸ ಪ್ರಾರ್ಥನೆಯಲ್ಲಿ ಮೊದಲನೇದಾಗಿ ನಾವು ಏನ್ ಮಾಡ್ಬೇಕ್ರಿ? ಪಶ್ಚಾತ್ತಾಪದ ಕರೆಯಲ್ಲಿ ಇರುವಂಥ ನಾವುಗಳು ನಮ್ಮನ್ನು ನಾವು ದೇವರ ಮುಂದೆ ತಗ್ಗಿಸಿಕೊಳ್ಳುವಂಥವರಾಗಿರಬೇಕು. ಮನುಷ್ಯರ ಮುಂದೆ ಅನೇಕರು ತಗ್ಗಿಸಿಕೊಳ್ತಾರೆ, ಆ ಒಬ್ಬ ಅಧಿಕಾರವುಳ್ಳಂಥ ವ್ಯಕ್ತಿಯ ಮುಂದೆ ಅನೇಕರು ತಗ್ಗಿಸಿಕೊಳ್ತಾರೆ. ಆದರೆ ದೇವರ ಮುಂದೆ ಬರುವಾಗ ಅವ್ರು ಏನು ಮಾಡಲ್ಲ, ದೇವರಿಗೆ ಬೆನ್ನು ಕೊಟ್ಟು ಹೋಗ್ತಾರೆ. ದೇವರ ಮುಂದೆ ಅವ್ರೇನು ಮಾಡಲ್ಲ, ತಗ್ಗಿಸಿಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಆದರೆ ದೇವರ ವಾಕ್ಯ ಹೇಳ್ತಾ ಇದೆ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಪ್ಲೇಸ್ ನಾವು ಯಾರಿಗೆ ಕೊಡಬೇಕು? ದೇವರಿಗೆ ಕೊಡಬೇಕು. ದೇವರ ಮುಂದೆ ನಾವು ತಗ್ಗಿಸಿಕೊಳ್ಳುವವರಾಗಬೇಕು. ದೇವರಲ್ಲಿ ನಾವು ಭಯಭಕ್ತಿ ಉಳ್ಳವರಾಗಿ ಇರುವವರಾಗಬೇಕು. ದೇವರ ವಾಕ್ಯ ಹೇಳ್ತಾ ಇದೆ, ಅಬ್ರಹಾಮನ್ ಏನಂತ ಹೇಳಿದ? ನಾನು ಮಣ್ಣು ಬೂದಿಯಾಗಿದ್ದೇನೆ ಎಂಬುದಾಗಿ ತನ್ನನ್ನು ತಾನು ತಗ್ಗಿಸಿಕೊಂಡ. ಈ ಭಸ್ಮ ಬುಧವಾರ ಬೂದಿಯ ಸಂಕೇತ ಎರಡನೇದಾಗಿ ಏನಾಗಿದೆ? ತಗ್ಗಿಸಿಕೊಳ್ಳುವಿಕೆ. ಮೊದಲನೇದಾಗಿ ಏನಾಗಿದೆ? ಪಶ್ಚಾತ್ತಾಪ. ನಿನೆವೆ ಪಟ್ಟಣದ ಕುರಿತಾಗಿ ನೀವು ಕೇಳಿದಿರಲ್ಲ, ಏನಂತ ಹೇಳಿದ್ರು ಅಪ್ಪವ್ರು ನಿನ್ನೆ? ನಿನೆವೆ ಪಟ್ಟಣದ ಜನರು ಏನ್ ಮಾಡಿದ್ರಿ? ಪಶ್ಚಾತ್ತಾಪ ಪಟ್ಟರು. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಮೂರನೇದಾಗಿ ನಾವು ನೋಡೋಣ, ಬೂದಿ ಯಾವುದಕ್ಕೆ ಸಾದೃಶ್ಯವಾಗಿದೆ ಅಂದ್ರೆ ಎರಡನೇ ಸಮುವೇಲನ ಗ್ರಂಥ ಹದಿಮೂರನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಬೂದಿ ಎನ್ನುವಂಥದ್ದು ಕಣ್ಣೀರಿಗೆ ಸಾದೃಶ್ಯವಾಗಿದೆ. ಯಾವುದಕ್ಕೆ? ಕಣ್ಣೀರು. ಕಣ್ಣೀರು ಯಾವಾಗ ಬರುತ್ತೆ? ದುಃಖ ಬಂದಾಗ, ಕಷ್ಟ ಇರುವಾಗ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ದಾವೀದನ ಮಕ್ಕಳು ಅನೇಕರು ಇದ್ರು, ದಾವೀದನ ಹೆಂಡತಿಯರು ಅನೇಕರು ಇದ್ರು. ಆ ಸಮಯದಲ್ಲಿ ಸತ್ಯವೇದ ಹೇಳ್ತಾ ಇದೆ, ದಾವೀದನ ಮಗನಾಗದಂತ ಅಬ್ಷಾಲೋಮನ ತಂಗಿ ಹೆಸರು ಏನ್ರಿ? ತಾಮಾರಳು ಎಂಬುದಾಗಿ. ಹಲ್ಲೆಲೂಯಾ. ಆ ತಾಮಾರಳ ಮೇಲೆ ಸ್ವಂತ ಅಣ್ಣನಾಗಿರ್ತಕ್ಕಂಥ ಅಮ್ನೋನನ್ನ ಕಣ್ಣು ಏನಾಗುತ್ತೆ? ಬೀಳುತ್ತೆ. ಸ್ವಂತ ತಂಗಿಯನ್ನ ಏನ್ ಮಾಡ್ತಾನೆ? ಅವಮಾನವಾದಕರವಾದ ಪರಿಸ್ಥಿತಿಯಲ್ಲಿ ಏನ್ ಮಾಡ್ತಾನೆ? ಆಕೆಯನ್ನ ಕೆಡಿಸ್ತಾನೆ, ಮಾನಭಂಗ ಪಡಿಸ್ತಾನೆ. ಯಾರು? ಸ್ವಂತ ಅಣ್ಣ. ಅದ್ರ ಸಲ ಯೇಸು ಸ್ವಾಮಿ ಅವರು ಹೇಳ್ತಾರೆ ಏನಂತೇಳಿ, ನೀವು ನನಗೋಸ್ಕರವಾಗಿ ಅಳಬೇಡಿರಿ, ನಿಮಗೋಸ್ಕರವಾಗಿಯೂ ನಿಮ್ಮ ಮಕ್ಕಳಿಗೋಸ್ಕರವಾಗಿಯೂ ಅಳ್ರಿ. ನಾವಿಲ್ಲಿ ಕೂಡಿ ಬಂದಿರೋದು ಯೇಸು ಸ್ವಾಮಿಗಳ ಸಲುವಾಗಿ ಅಲ್ಲ.
ಯಾಕೆ ಅಳ್ತಾ ಇದ್ದೀವಿ ನಾವು?
ಮಕ್ಕಳಿಗೆ, ನಮ್ಮ ಕುಟುಂಬ.
ನಮ್ಮ ಮಕ್ಕಳಿಗಾಗಿ, ನಮ್ಮ ಕುಟುಂಬಗಳಿಗಾಗಿ, ದೇವರ ಒಂದು ಶಿಲುಬೆಯ ಮೇಲೆ ಮಾಡಿರ್ತಕ್ಕಂಥ ರಕ್ಷಣೆಯ ಕಾರ್ಯಕ್ಕಾಗಿ, ದೇವರು ಮತ್ತೆ ಪುನಃ ಬರುವಾಗ ಆತ ನಮಗೆ ಒದಗಿಸಿಕೊಟ್ಟಿರುವಂಥ ಒಂದು ನಿರೀಕ್ಷೆಯ ಬಹುಮಾನಕ್ಕಾಗಿ ನಾವೇನು ಮಾಡ್ತಾ ಇದ್ದೇವೆ ರೀ? ದೇವರಿಗೆ ಸ್ತೋತ್ರವನ್ನು ಸಲ್ಲಿಸುವಂಥವರಾಗಿದ್ದೇವೆ. ಹಲ್ಲೆಲೂಯಾ. ದೇವ್ರ ವಾಕ್ಯ ಹೇಳ್ತಾ ಇದೆ, ಆಕೆಯು ಮಾನಭಂಗ ಹೊಂದಿದಾಗ, ಸ್ವಂತ ಅಣ್ಣನೇ ಆಕೆಯನ್ನ ಕೆಡಿಸಿದಾಗ ಸತ್ಯವೇದ ಹೇಳ್ತಾ ಇದೆ ಏನಂತೇಳಿ, ಆಕೆ ಹೋಗಿ ತನ್ನ ರಾಜವಸ್ತ್ರಗಳನ್ನು ತ ಮೇಲೆ ಏನು ಹಾಕ್ಕೊಂಡ್ಲಂತೆ? ಬೂದಿಯನ್ನು ಹಾಕ್ಕೊಂಡ್ಳು. ಏನು ಹಾಕ್ಕೊಂಡ್ಲು? ಬೂದಿ. ಹಲ್ಲೆಲೂಯಾ. ಕಣ್ಣೀರಿಡ್ತಾ ಇದ್ದಾಳೆ, ಗೋಳಾಡ್ತಾ ಇದ್ದಾಳೆ. ಹಲ್ಲೆಲೂಯಾ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ದಾವೀದನು ತಪ್ಪು ಮಾಡಿದ ಕಾರಣಕ್ಕಾಗಿ ದಾವೀದನ ಮನೆತನದಲ್ಲೆಲ್ಲ ಬರೀ ಏನಾಗ್ತಾ ಇದೆ? ತಪ್ಪಾದ ಕಾರ್ಯಗಳೇ ಆಗ್ತಾ ಇದ್ದಾವೆ. ಹಲ್ಲೆಲೂಯಾ. ಯಾಜಕನಾದ ಏಲಿ ಎನ್ನುವಂಥ ವ್ಯಕ್ತಿ ಇದ್ದ, ಆತನು ತನ್ನ ಮಕ್ಕಳಿಗೆ ಬುದ್ಧಿವಾದವನ್ನು ಹೇಳಲಿಲ್ಲ. ಏನು ಮಾಡಿದ್ನಾರೆ? ಮಕ್ಕಳನ್ನ ಎಷ್ಟ ಬಂದಂಗೆ ಬಿಟ್ಟು ಬಿಟ್ಟ. ಈತ ಯಾಜಕ, ದೇವರ ದೇವಾಲಯದಲ್ಲಿ ಸೇವೆ ಮಾಡುವಂಥ ಯಾಜಕ. ಅಲ್ಲಿ ದೇವರ ವಾಕ್ಯ ಹೇಳುತ್ತೆ, ದೇವರು ಗದರಿಸ್ತಾನೆ ಆತನನ್ನು, ನಿನ್ನ ಮಕ್ಕಳನ್ನ ನೀನು ಸರಿಯಾದ ರೀತಿಯಲ್ಲಿ ಬೆಳೆಸಬೇಕಾಗಿತ್ತು, ನಿನ್ನ ಮಕ್ಕಳಿಗೆ ಸರಿಯಾದ ಮಾರ್ಗವನ್ನು ನೀನು ತೋರಿಸ್ಬೇಕಾಗಿತ್ತು, ನಿನ್ನ ಮಕ್ಕಳು ಮಾಡುವಂಥ ಕಾರ್ಯವೇನು ಎಂಬುದಾಗಿ ನಾವು ನೋಡಿದಾಗ ಅಲ್ಲಿ ಆತನ ಮಕ್ಕಳು ಏನಾಗ್ತಾರ್ರಿ? ಒಂದೇ ದಿನದಲ್ಲಿ ಯುದ್ಧದಲ್ಲಿ ನಾಶವಾಗಿ ಹೋಗ್ತಾರೆ. ಏಲಿಯು ಕೂಡ ಮೆಟ್ಟಲ ಮೇಲುಗಳಿಂದ ಕೆಳಗಡೆ ಬಿದ್ದು ಸತ್ತು ಹೋಗ್ತಾನೆ. ದಾವೀದನ ಜೀವಿತ ಮಗಳನ್ನ ಮಗನೇ ಕೆಡಿಸಿದಾಗ. ಹಲ್ಲೆಲೂಯಾ, ಹಲ್ಲೆಲೂಯಾ. ಅಂತ ಒಂದು ನೋವು, ಅಂತ ಒಂದು ಸಂಗತಿ, ಮತ್ತೊಂದು ಅವಮಾನದ ಸಂಗತಿ ಬೇರೆ ಏನಾದರೂ ಇದೆಯಾ? ಇಲ್ಲ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಬೂದಿ ಎನ್ನುವಂಥದ್ದು ಯಾವುದಕ್ಕೆ ಸಾದೃಶ್ಯ? ಕಣ್ಣೀರಿಗೆ ಸಾದೃಶ್ಯ. ಹಲ್ಲೆಲೂಯಾ. ಆ ಒಂದು ಬೂದಿ ಎನ್ನುವಂಥದ್ದು ಯಾವುದಕ್ಕೆ ಸಾದೃಶ್ಯ? ದುಃಖಕ್ಕೆ ಸಾದೃಶ್ಯ. ಅದರ ಸಲುವಾಗಿ ಈ ಒಂದು ಲೆಂಟ್ ಡೇಸಲ್ಲಿ ನಾವು ಬೂದಿ ಬುಧವಾರ ಎಂಬುದಾಗಿ ಏನು ಮಾಡ್ತಾ ಇರ್ತೀವಿ, ಕರಿತಾ ಇರ್ತೀವಿ ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಬೂದಿ ಎನ್ನುವಂಥದ್ದು ಇನ್ನೊಂದು ಅಂಶಕ್ಕೂ ಕೂಡ ಸಾದೃಶ್ಯವಾಗಿದೆ. ಆ ಅಂಶ ಏನೆಂಬುದಾಗಿ ಸಮಯದಲ್ಲಿ ನಾವು ನೋಡೋಣ. ಹ್ಮ್ ಪಶ್ಚಾತ್ತಾಪ ನೋಡಿದ್ರಲ್ರಿ, ಯೋಬನ ಗ್ರಂಥ ನಲವತ್ತೆರಡು ಆರನೇ ವಾಕ್ಯ ನೋಡ್ರಿ. ಬೂದಿ ಎನ್ನುವಂಥದ್ದು ನಮ್ಮ ವಿಶ್ವಾಸದ ಪರೀಕ್ಷೆಗೆ ಸಾದೃಶ್ಯವಾಗಿದೆ. ಯಾವುದಕ್ಕೆ ರೀ? ವಿಶ್ವಾಸದ ಪರೀಕ್ಷೆ ಆಗುತ್ತೆ. ನಮ್ಮ ನಂಬಿಕೆ ಇಟ್ಟಿದ್ದೀವಲ್ಲ ದೇವ್ರ ಮೇಲೆ, ಆ ನಂಬಿಕೆ ಪ್ರೂವ್ ಮಾಡ್ಬೇಕು ನಾವು. ಈಗ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತಾ ಇರ್ತೀರಿ, ಆಯ್ತು ಅವ್ರು ಎಕ್ಸಾಮೇ ಇಡಲಿಲ್ಲ ಅಂದ್ರೆ ನಿಮ್ಮ ಮಕ್ಕಳು ಏನಿರ್ತಾರೆ? ಅದೇ ಸ್ಕೂಲಲ್ಲಿ ಇರ್ತಾರೆ. ಅವ್ರ ಮುಂದಕ್ಕೆ ಹೋಗಲ್ಲ, ಅವ್ರ ಮುಂದಿನ ಒಂದು ತರಗತಿಗೆ ಹೋಗೋದಕ್ಕೆ ಅವಕಾಶ ಇರುವುದಿಲ್ಲ. ಅದ್ರ ಸಲುವಾಗಿ ಇಲ್ಲಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಬೂದಿ ಎನ್ನುವಂಥದ್ದು ಯಾವುದಕ್ಕೆ ಸಾದೃಶ್ಯವಾಗಿದೆ? ವಿಶ್ವಾಸ ಪರೀಕ್ಷೆಗೆ ಸಾದೃಶ್ಯವಾಗಿದೆ. ನಲವತ್ತೆರಡು ಆರು ಓದ್ರಿ, ಯೋಬನ ಪ್ರವಾ ಯೋಬನ ಗ್ರಂಥ ನಲವತ್ತೆರಡನೇ ಅಧ್ಯಾಯ ಆರನೇ ವಾಕ್ಯ.
ಹ್ಮ್
ಧೂಳಿನಲ್ಲಿಯೂ ಬೂದಿಯಲ್ಲಿಯೂ ಕುಳಿತು ಪಶ್ಚಾತ್ತಾಪ ಪಡುತ್ತೇನೆ.
ಧೂಳಿನಲ್ಲಿಯೂ ಬೂದಿಯಲ್ಲಿಯೂ ಕುಳಿತು ಪಶ್ಚಾತ್ತಾಪ ಪಡುತ್ತೇನೆ.
ಯೆಹೋವನು ಈ ಮಾತುಗಳನ್ನು
ಯೆಹೋವನು ಈ ಮಾತುಗಳನ್ನು ಆ ಯೋಬನಿಗೆ ಹೇಳಿದ ಮೇಲೆ.
ಯೋಬನಿಗೆ ಹೇಳಿದ ಮೇಲೆ ಹೇಳಿದ ಮೇಲೆ
ಹಲ್ಲೆಲೂಯಾ. ದೇವ್ರ ವಾಕ್ಯ ಹೇಳ್ತದೆ ಏನಂತೇಳಿ, ಯೋಬ ಎಲ್ಲಿ ಕೂತ್ಕೊಂಡಿದ್ದಾನೀಗ?
ಧೂಳಿನಲ್ಲಿ ಬೂದಿಯಲ್ಲಿಯೂ
ಧೂಳಿನಲ್ಲಿಯೂ ಬೂದಿಯಲ್ಲಿಯೂ ಕೂತ್ಕೊಂಡು ಏನ್ ಮಾಡ್ತಾ ಇದ್ದಾನೆ?
ಪಶ್ಚಾತ್ತಾಪ
ಪಶ್ಚಾತ್ತಾಪ ಪಡ್ತಾ ಇದ್ದಾನೆ. ಅವನ ಪ ವಿಶ್ವಾಸದ ಪರೀಕ್ಷೆ ಎನ್ನುವಂಥದ್ದು ಏನಾಗಿದೆ, ಆಗ್ತಾ ಇದೆ ಪ್ರಿಯರೇ. ಹಲ್ಲೆಲೂಯಾ, ಹಲ್ಲೆಲೂಯಾ. ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಬೂದಿ ಅಂದ್ರೆ ಸುಮ್ಮನೆ ಅಲ್ಲ. ಆ ಬೂದಿ ಆಗಬೇಕಾದ್ರೆ ಏನಾಗ್ಬೇಕ್ರಿ? ಕಟ್ಟಿಗೆ ಆಗ್ಲಿ, ಒಂದು ಯಾವುದೇ ವಸ್ತು ಆಗ್ಲಿ ಏನಾಗಬೇಕು? ಬೆಂಕಿಯಿಂದ ಸುಡಲ್ಪಡಬೇಕು.
ಉರಿಬೇಕು,
ಹಲ್ಲೆಲೂಯಾ. ಬೆಂಕಿಯಿಂದ ಸುಡಲ್ಪಟ್ಟ ಮೇಲೆ ಮಾತ್ರ ಅದೇನಾಗಕ್ಕೆ ಸಾಧ್ಯ?
ಬೂದಿ
ಬೂದಿ ಆಗಕ್ಕೆ ಸಾಧ್ಯ. ಅರಣ್ಯಕಾಂಡ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ನಾವು ನೋಡೋದಾದ್ರೆ ಅಲ್ಲಿ ದೇವರೇ ಹೇಳಿದಾನೆ, ಕೆಂದ ಆಕಳನ್ನ ನೀವೇನ್ ಮಾಡಬೇಕು? ಬೂ ಒಂದು ಹೋಮ ಮಾಡಿ ಆ ಹೋಮದ ಬೂದಿಯನ್ನ ನೀವು ಚಿಮುಕಿಸುವಾಗ ನಿಮ್ಮ ಪಾಪ ಪರಿಹಾರವಾಗುತ್ತೆ ಎಂಬುದಾಗಿ ಬರೆದಿದ್ದಾರೆ. Hallelujah, praise Lord. ಕೆಂದ ಆಕಳು ಏನು ಮಚ್ಚೆ ಇರಬಾರ್ದು, ಎಲ್ಲ ಕಂಪ್ಲೀಟ್ ಆಗಿ ಏನಾಗಿರ್ಬೇಕು? ಅದು ಕೆಂಪು ಬಣ್ಣದ್ದು, ಕೆಂದು ಕೆಂ ಕೆಂಪು ಬಣ್ಣ ಅಂತೀವಲ್ರಿ.
ಶುದ್ಧವಾಗಿರಬೇಕು, ಕೆಂಪು
ಹಲ್ಲೆಲೂಯಾ. ಆಕಳುಗಳು ಇರ್ತಾವಲ್ಲ, ಕೆಂದು ಬಣ್ಣದ ಆಕಳುಗಳು. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ಬೂದಿ ಬುಧವಾರ ಎನ್ನುವಂಥದ್ದು ಬಹಳ ಪ್ರಾಮುಖ್ಯತೆಯನ್ನು ಪಡೆದಿದೆ. ಕೆಲವು ಜನರು ಇದನ್ನು ಆಚರಣೆ ಮಾಡ್ತಾರೆ, ಕೆಲವು ಜನರು ಇದನ್ನ ನಿರಾಕರಣೆ ಮಾಡ್ತಾರೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಅದು ಅವರವರ ವಿಷಯಕ್ಕೆ ಸಂಬಂಧಪಟ್ಟಿರುವಂಥ. ಕೆಲವೊಂದಿಬ್ಬರು ಇದರಲ್ಲಿ ಪಾಲ್ಗೊಳ್ತಾರೆ, ಕೆಲವೊಬ್ಬರು ನಾವ್ಯಾಕೆ ಉಪವಾಸ ಮಾಡಬೇಕು, ಉಪವಾಸ ಮಾಡಿದ್ರೆ ನಮಗಾಗುವಂಥ ಪ್ರಯೋಜನವೇನು, ಇವತ್ತಿನೇ ಉಪವಾಸ ಮಾಡಬೇಕಾ, ಬೇರೆ ದಿವಸಗಳಿಲ್ವಾ ಅಂತೇಳಿ ಅನೇಕರು ಅನೇಕ ರೀತಿಯಾದಂಥ ಪ್ರಶ್ನೆಗಳನ್ನು ಮಾಡುವವರು ಇರ್ತಾರೆ.
ಮಾತಾಡ್ತಾರೆ.
ಆದರೆ ಈ ಉಪವಾಸ ಪ್ರಾರ್ಥನೆ ಯಾಕಂದರೆ ನಾವು ಏನೋ ಕೆಲವು ಅಂಶಗಳನ್ನು ದೇವರಲ್ಲಿ ನಾವು ಕಲಿಯಲಿಕ್ಕೆ ಇದ್ದೇವೆ. ಮೊದಲನೇದಾಗಿ ಬೂದಿ ಅನ್ನುವಂಥದ್ದು ಯಾವುದಕ್ಕೆ ಸಾದೃಶ್ಯ? ಪಶ್ಚಾತ್ತಾಪ. ನಿನೇವೆ ಪಟ್ಟಣದ ಜನರು ಏನ್ ಮಾಡಿದ್ರು?
ಪಶ್ಚಾತ್ತಾಪ,
ಪಶ್ಚಾತ್ತಾಪ ಪಟ್ಟರು. ನೀ ನಿನೇವೆ ಪಟ್ಟಣ ಎಲ್ಲ ಸರ್ವನಾಶವಾಗಿ ಹೋಗುತ್ತೆ ಅಂತೇಳಿ ಈ ಯೋನ ಪ್ರವಾದಿ ಪ್ರವಚನ ಮಾಡಿದಾಗ ರಾಜನ ಮೊದಲುಗೊಂಡು ಆ ದೇಶದಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ, ಮೊಲೆ ಕೂಸುಗಳು ಕೂಡ ಮತ್ತು ಪ್ರಾಣಿಗಳು ಕೂಡ ಏನ್ ಮಾಡಿದ್ರಂತೆ? ಉಪವಾಸ ಮಾಡಿದ್ರು ಎಂಬುದಾಗಿ ಸತ್ಯವೇದ ಹೇಳ್ತಾ ಇದೆ. ಗೋಣಿ ತಟ್ಟನ್ನು ಅವರು ಕಟ್ಟಿಕೊಂಡ್ರು ಎಂಬುದಾಗಿ ಹೇಳ್ತಾ ಇದೆ. ಮೊದಲನೇದಾಗಿ ಬೂದಿ ಯಾವುದಕ್ಕೆ ಸಾದೃಶ್ಯ? ಪಶ್ಚಾತ್ತಾಪ. ಪಶ್ಚಾತ್ತಾಪ ಅಂದ್ರೆ ಏನ್ರಿ? ಪಶ್ಚಾತ್ತಾಪ ಅಂದ್ರೆ ಏನು?
ಕಣ್ಣೀರು, ಕಷ್ಟ
ಪಶ್ಚಾತ್ತಾಪ ಅಂದ್ರೆ ಏನು? ಪಶ್ಚಾತ್ತಾಪ ಕಷ್ಟ ಬೇರೆ, ಪಶ್ಚಾತ್ತಾಪ. ಪಶ್ಚಾತ್ತಾಪ ಅಂದ್ರೆ ಏನು?
ತಗ್ಗಿಸಿಕೊಳ್ಳುವುದು.
ಪಶ್ಚಾತ್ತಾಪ ಅಂದ್ರೆ ಏನು ಗೊತ್ತಿಲ್ವಾ? ಅಲ್ಲಿ ಯಾವಾಗ ಪಶ್ಚಾತ್ತಾಪ ಪಡ್ತೀವಿ ನಾವು?
ನಮಗೇನೋ ಕಷ್ಟ ಬಂದ
ಕಷ್ಟ ಬರುತ್ತೆ, ಅಳ್ತೀವಿ ನಾವು. ಪಶ್ಚಾತ್ತಾಪ ಅಂದರೆ ತಪ್ಪು ಮಾಡಿರ್ತೀವಿ ನಾವು. ಹಲ್ಲೆಲೂಯಾ. ತಪ್ಪು ಮಾಡಿದಾಗ ಆ ತಪ್ಪಿನ ಬಗ್ಗೆ ನಾವೇನು ಮಾಡ್ತಾ ಇರ್ತೀವಿ? ಆ ವೇದನೆ ಪಡ್ತಾ ಇರ್ತೀವಿ, ಅಳುತ್ತಾ ಇರ್ತೀವಿ. ಅವಾಗ ನಮಗೇನು ಬರುತ್ತೆ ರೀ? ಪಶ್ಚಾತ್ತಾಪ. ಹಲ್ಲೆಲೂಯಾ. ಪಶ್ಚಾತ್ತಾಪ ಅಂದ್ರೆ ಏನ್ರಿ? ಪುನಃ ಪುನಃ ಆ ತಪ್ಪನ್ನು ಮಾಡುವಂಥದ್ದಲ್ಲ. ಪಶ್ಚಾತ್ತಾಪ ಪಟ್ಟಿದ್ದೇವೆ ಅಂದರೆ ಸ ಕಂಪ್ಲೀಟಾಗಿ ನಾವು ರಿಪೆಂಟ್ ಆಗಿದ್ದೇವೆ ಅಂದರೆ ಮತ್ತೆ ಆ ತಪ್ಪನ್ನು ಮಾಡೋದಕ್ಕೆ ನಾವು ಮುಂದೆ ಹೆಜ್ಜೆಯನ್ನು ಇಡುವವರಾಗಲ್ಲ ಪ್ರಿಯರೇ. ಹಲ್ಲೆಲೂಯಾ. ಆ ನಿನೇವೆ ಪಟ್ಟಣದ ಜನರು ಆಯಿತು, ಅವರು ನಾಶವಾಗಿ ಹೋಗ್ತಾರಂದ್ರು, ಆದರೆ ಅವರು ಬೂದಿಯಲ್ಲಿ ಕೂತ್ಕೊಂಡ್ರು, ತಮ್ಮನ್ನು ತಾವು ಪರಿಪೂರ್ಣವಾಗಿ ಪಶ್ಚಾತ್ತಾಪ ಪಟ್ಟರು. ಅಲ್ಲಿ ವಾಕ್ಯ ಹೇಳ್ತಾ ಇದೆ, ಅವರು ನಾಶನವನ್ನ ಹೊಂದಲಿಲ್ಲ ಎಂಬುದಾಗಿ. ಎರಡನೆಯದಾಗಿ ನಾವು ನೋಡಿದ್ದೇವೆ, ಅಬ್ರಹಾಮನು ಏನ್ ಮಾಡಿದ? ತನ್ನನ್ನು ತಾನು ಕಂಪ್ಲೀಟ್ ಆಗಿ ತಗ್ಗಿಸಿಕೊಂಡ. ಯಾರ ಮುಂದೆ? ದೇವರ ಮುಂದೆ ತಗ್ಗಿಸಿಕೊಂಡ ಕಾರಣಕ್ಕಾಗಿ ಸತ್ಯವೇದ ಹೇಳ್ತಾ ಇದೆ, ಅಬ್ರಹಾಮನ ಮೊರೆಯನ್ನ ದೇವರು ಕೇಳಿ ಅಬ್ರಹಾಮನ ಕುಟುಂಬದವರನ್ನ ದೇವರು ಹೊರಗಡೆ ಕರೆದುಕೊಂಡು ಬಂದ. ಹಲ್ಲೆಲೂಯಾ. ಮೂರನೇದಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಪಶ್ಚಾತ್ತಾಪ ಮತ್ತು ಎರಡನೇದಾಗಿ ನಾವು ನೋಡಿದ್ವಿ ಏನು? ತಗ್ಗಿಸಿಕೊಳ್ಳುವುದಕ್ಕೆ. ಮೂರನೇದಾಗಿ ನಾವು ನೋಡಿದ್ವಿ ಏನು? ದುಃಖ, ಕಣ್ಣೀರು. ಯಾವುದು? ಬೂದಿ ಎನ್ನುವಂಥದ್ದು ತಾಮಾರಳ ಜೀವಿತದಲ್ಲಿ ಆಗಿರ್ತಕ್ಕಂಥ ಒಂದು ದುರ್ಘಟನೆ. ಹಲ್ಲೆಲೂಯಾ. ನಾಲ್ಕನೇದಾಗಿ ನಾವು ನೋಡಿದಂಥವರಾಗಿದ್ದೇವೆ. ಯಾವ ವಿಷಯದಾಗಿ? ಬೂದಿ ಅಂದ್ರೆ ಯಾವುದಕ್ಕೆ ಸಾದೃಶ್ಯ? ಬೂದಿ ಅಂದ್ರೆ ಯಾವುದಕ್ಕೆ ಸಾದೃಶ್ಯ? ಈಗ ತಾನೇ ಹೇಳಿದ್ನಲ್ಲ. ಕೊನೆಯದಾಗಿ ಯಾವುದು? ಮರ್ತು ಬಿಟ್ರಿ, ವಾಕ್ಯ ಕೇಳ್ತಾ ಇಲ್ಲ. ಕೊನೆಯದಾಗಿ ವಿಶ್ವಾಸದ ನಂಬಿಕೆ, ವಿಶ್ವಾಸ ಪರೀಕ್ಷೆ ಆಗ್ಬೇಕು. ಯೋಬನು ಎಲ್ಲ ಕಳ್ಕೊಂಡ ಮೇಲೆ ದೇವರಿಗೆ ಏನ್ ಮಾಡಿದಾರಿ? ಏನ್ ಮಾಡಿದ? ಏನಾದ್ರು ಬೈದ್ನಾ? ದೇವ್ರೇ ಎಲ್ಲ ಕೊಟ್ಟಿದ್ದಪ್ಪ, ಎಲ್ಲ ಯಾಕೆ ತಗೊಂಡ್ಬಿಟ್ಟಿ ನೀನು ಅಂತೇಳಿ ದೇವ್ರಿಗೆ ಏನಾದ್ರು ಪ್ರಶ್ನೆ ಮಾಡಿದ್ನಾ? ಏನ್ ಮಾಡಿದ? ನಂಬಿಕೆಯಿಂದ, ವಿಶ್ವಾಸದಿಂದ ಯೆಹೋವನೇ ಕೊಟ್ಟನು, ಯೆಹೋವನೇ ತೆಗೆದುಕೊಂಡನು, ಬರಿದಾಗಿ ಬಂದಿದ್ದೇನೆ, ಬರಿದಾಗಿ ನಾವು ಹೋಗ್ತೀನಿ ಅಂತೇಳಿ ಏನ್ ಮಾಡಿದ? ವಿಶ್ವಾಸದ ಅರಿಕೆಯನ್ನ ಮಾಡಿದ. ಯೆಹೋವನ ನಾಮಕ್ಕೆ ಸ್ತೋತ್ರ ಎಂಬುದಾಗಿ ತನ್ನ ಒಂದು ಮುಖ್ಯತ್ವವನ್ನ, ಮಹತ್ವವನ್ನ ದೇವರಿಗೆ ಪ್ರಥಮವಾದ ಸ್ಥಾನವನ್ನ ಕೊಟ್ಟ ಪ್ರಿಯರೇ. ಹಲ್ಲೆಲೂಯಾ. ಅಲ್ಲಿ ನಾವು ನೋಡ್ತಾ ಇದ್ದೇವೆ ನಲವತ್ತೆರಡನೇ ಅಧ್ಯಾಯ ಆರನೇ ವಾಕ್ಯದಲ್ಲಿ ಯೋಬನು ಹೇಳ್ತಾ ಇದ್ದಾನೆ ಏನಂತೇಳಿ, ನಾನು ನಿನ್ನ ಮುಂದೆ ಕೂತ್ಕೊಂಡು ಬೂದಿಯಲ್ಲಿ ಕೂತ್ಕೊಂಡು ನಾನು ಪಶ್ಚಾತ್ತಾಪ ಪಡ್ತಾ ಇದ್ದೇನೆ. ಯಾರ ಮುಂದೆ ಹೇಳ್ತಾ ಇದ್ದಾನೆ ಆ ಮಾತನ್ನ? ದೇವರ ಮುಂದೆ ಹೇಳ್ತಾ ಇದ್ದಾನೆ ನೇರವಾಗಿ. ಹಲ್ಲೆಲೂಯಾ. ದೇವರ ಆ ಮಾತನ್ನ ಕೇಳಿಸಿಕೊಂಡು ವಿಶ್ವಾಸದ ಪರೀಕ್ಷೆ ಆದ ನಂತರ ಯೋಬನಿಗೆ ದೇವರು ಏನು ಮಾಡಿದ್ರಿ? ಎರಡರಷ್ಟು. ಹಲ್ಲೆಲೂಯಾ. ಎರಡರಷ್ಟು ಶ್ರೀಮಂತಿಕೆ, ಎರಡರಷ್ಟು ಎಲ್ಲ ಕಾರ್ಯಗಳು ಏನೇನು ಅವನು ಹೊಂದಿಕೊಂಡಿದ್ನೋ ಎಲ್ಲ ವಿಷಯಗಳಲ್ಲಿ ಎರಡರಷ್ಟನ್ನ ದೇವರು ಏನು ಮಾಡಿದ್ರು? ಆತನಿಗೆ ಅನುಗ್ರಹ ಮಾಡಿದರು. ಹಲ್ಲೆಲೂಯಾ. ಅದರ ಸಲುವಾಗಿ ಇವತ್ತು ನಾವು ಕರೆಯಲ್ಪಟ್ಟವರಾಗಿದ್ದೇವೆ. ಈ ಸ್ವಲ್ಪ ದಿನಗಳು ಇನ್ನ ಟೋಟಲ್ ತ್ರೀ ಡೇಸ್ ಆಯ್ತಾ ಇವತ್ತು? ಇನ್ನು ನಲವತ್ತು ಮೂರು ದಿನಗಳು. ಎಷ್ಟು ದಿನ ರೀ? ನಲವತ್ತು ಮೂರು ದಿನಗಳು ಶಿಲುಬೆಯ ಧ್ಯಾನದ ಕುರಿತಾಗಿ ನಾವು ಧ್ಯಾನ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಹಲ್ಲೆಲೂಯಾ. ಆ ನಲವತ್ತು ಮೂರು ದಿನಗಳಲ್ಲಿ ಭಾನುವಾರ ಮಾತ್ರ ವಾಕ್ಯ ಬೇರೆ ಇರುತ್ತೆ, ಉಳಿದಂಥ ದಿನಗಳೆಲ್ಲ ವಾಕ್ಯ ಭಾನುವಾರ ಬುಧವಾರ ಚೇಂಜ್ ಇರುತ್ತೆ. ಉಳಿದ ದಿನಗಳಲ್ಲೆಲ್ಲ ಏನಿರುತ್ತೆ ವಾಕ್ಯ? ಶಿಲುಬೆಯ ವಾಕ್ಯ ಇರುತ್ತೆ. ಹಲ್ಲೆಲೂಯಾ. ಬುಧವಾರ ಯಾಕಂದ್ರೆ ಬೇರೆಯವ್ರ ಮನೆ ಹತ್ರ ಇರುತ್ತೆ ಪ್ರೇಯರ್. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಅದ್ರ ಸಲುವಾಗಿ ಭಾನುವಾರ ಬುಧವಾರ ಮಾತ್ರ ಚೇಂಜು, ಉಳಿದಿರ್ತಕ್ಕಂಥ ಐದು ದಿನಗಳು ವಾಕ್ಯ ಶಿಲುಬೆ ಕುರಿತಾಗಿರುತ್ತೆ. ಅನೇಕ ಸತ್ಯಾಂಶಗಳನ್ನು ಈ ಒಂದು ಎರಡು ಸಾವಿರದ ಇಪ್ಪತ್ತನೇ ವರ್ಷದಲ್ಲಿ ನಾವು ತಿಳಿದುಕೊಳ್ಳುವವರಾಗೋಣ. ಬೂದಿ ಅಂದರೆ ನೀವು ಅರ್ಥ ಮಾಡ್ಕೊಳ್ಬೇಕು, ನಾನು ಒಂದು ಏನಾಗಿದ್ದೇನೆ? ಕಟ್ಟಿಗೆ ಆಗಿದ್ದೇನೆ. ಪರಿಶುದ್ಧಾತ್ಮ ದೇವರು ನನ್ನನ್ನು ಸುಟ್ಟಂಥ ಸಂದರ್ಭದಲ್ಲಿ ನಾನು ಏನಾಗ್ತೀನಿ? ಸುವರ್ಣವಾಗಿ, ಹಲ್ಲೆಲೂಯಾ, ಶುದ್ಧ ಸುವರ್ಣವಾಗಿ ಬಂಗಾರವಾಗಿ ನಾನು ಮಾರ್ಪಡುವವನಾಗ್ತೇನೆ ಎಂಬುದಾಗಿ. Hallelujah, praise Lord. ಈ ಸಮಯದಲ್ಲಿ ನಾವೆಲ್ಲರೂ ಎದ್ದು ನಿಂತುಕೊಳ್ಳೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಸ್ತೋತ್ರ ಕರ್ತನೆ, ಪರಿಶುದ್ಧನಾದ ದೇವರೇ, ಪರಲೋಕದ ತಂದೆಯೇ, ಈ ಮೂರನೇ ದಿನದ ಕೂಟವನ್ನು ಸ್ವಾಮಿ ನಿನ್ನ ಹಸ್ತಕ್ಕೊಪ್ಪಿಸಿಕೊಡುವವರಾಗಿದ್ದೇವೆ.
ಸ್ತೋತ್ರ, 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 ಸ್ತೋತ್ರ,
ಒಳ್ಳೆ ದೇವರು, ಒಳ್ಳೆ ಕರ್ತನೆ ಸ್ವಾಮಿ, ಬೂದಿಯ ಕುರಿತಾಗಿ ಅನೇಕ ಅಂಶಗಳನ್ನು ನಮಗೆ ತಿಳಿಯಪಡಿಸಿದ್ದಕ್ಕಾಗಿ ಸ್ತೋತ್ರ. ಇನ್ನು ಮುಂದೆ ಮುಂದೆ ಇನ್ನೂ ಅನೇಕ ಆತ್ಮಿಕ ಪಾಠಗಳನ್ನು ನಾವು ತಿಳಿದುಕೊಳ್ಳಬೇಕಾಗಿದೆ. ಆ ಆತ್ಮಿಕ ಪಾಠಗಳನ್ನು ಸ್ವಾಮಿ ನೀನು ನಮಗೆ ಕಲಿಸಿಕೊಡಯ್ಯ, ಅದ್ಭುತವಾದ ಸಹಾಯವನ್ನು ಮಾಡು ಸ್ವಾಮಿ. ಅನೇಕರು ಬಂದು ಸ್ವಾಮಿ ಪ್ರಾರ್ಥನೆಯಲ್ಲಿ ಏಕೀಭವಿಸುವ ಹಾಗೆ ಆದಿ ಅಪೋಸ್ತಲರ ಕಾಲದಲ್ಲಿ ಪ್ರತಿ ದಿನವೂ ಅನುದಿನವೂ ಸಭೆಯಾಗಿ ಕೂಡುವುದನ್ನು ರೂಢಿ ಮಾಡಿಕೊಂಡು ರೊಟ್ಟಿ ಮುರಿಯುವುದರಲ್ಲಿಯೂ ಸಹೋದರ ಸಹವಾಸದಲ್ಲಿಯೂ ಅನ್ಯೋನ್ಯತೆಯಲ್ಲಿಯೂ ಯಾವ ರೀತಿಯಾಗಿ ಐಕ್ಯತೆ ಉಳ್ಳವರಾಗಿದ್ದರು, ಅದೇ ರೀತಿಯಾಗಿರ್ತಕ್ಕಂಥ ಐಕ್ಯತೆ ಸ್ವಾಮಿ ಈ ನಲವತ್ತು ಮೂರು ದಿವಸಗಳು ಮಾತ್ರವಲ್ಲ, ಇನ್ನು ಉಳಿದಿರ್ತಕ್ಕಂಥ ದಿನಮಾನಗಳಲ್ಲೆಲ್ಲ ಸ್ವಾಮಿ ನಮಗೆ ಅನುಗ್ರಹ ಮಾಡಬೇಕೆಂದು ಪ್ರಾರ್ಥಿಸುವಂತವರಾಗಿದ್ದೇವೆ. ಒಳ್ಳೆ ದೇವರು, ಒಳ್ಳೆ ಕರ್ತನೆ ಸ್ವಾಮಿ, ನೀನು ನಮಗೋಸ್ಕರವಾಗಿ ಲೋಕಕ್ಕೆ ಬಂದಿದ್ದೀಯಾ, ನೀನು ನಮಗೋಸ್ಕರವಾಗಿ ಶಿಲುಬೆಯನ್ನು ಹೊತ್ತುಕೊಂಡಿದ್ದೀಯಾ, ನೀನು ನಮಗೋಸ್ಕರವಾಗಿ ಭೂಲೋಕ ಪರಲೋಕದ ಮಧ್ಯದಲ್ಲಿ ಕರ್ತನೆ ನೀನು ಸ್ವಾಮಿ ತೂಗು ಹಾಕಲ್ಪಟ್ಟು ನಮ್ಮ ಶಿಕ್ಷೆಯನ್ನೆಲ್ಲ ನೀನು ಭರಿಸಿದ್ದೀಯಪ್ಪ. ಅದಕ್ಕಾಗಿ ನಿನಗೆ ಸ್ತೋತ್ರಗಳನ್ನು ಸಲ್ಲಿಸುವವರಾಗಿದ್ದೇವೆ ಸ್ವಾಮಿ. ನಮ್ಮ ದೋಷ ಶಿಕ್ಷೆವನ್ನೆಲ್ಲ ಭರಿಸಿದಂಥ ದೇವರೇ, ನಮ್ಮ ಪಾಪವನ್ನೆಲ್ಲ ಹೊತ್ತುಕೊಂಡಂಥ ದೇವರೇ, ನನ್ನ ಶಾಪವನ್ನೆಲ್ಲ ಹೊತ್ತುಕೊಂಡಂಥ ದೇವರೇ, ನನ್ನ ರೋಗವನ್ನೆಲ್ಲ ಹೊತ್ತುಕೊಂಡಂಥ ದೇವರೇ, ನನ್ನ ಬಾಧೆಗಳನ್ನೆಲ್ಲ ಹೊತ್ತುಕೊಂಡಂಥ ದೇವರೇ, ನನ್ನ ಅವಮಾನವನ್ನೆಲ್ಲ ಹೊತ್ತುಕೊಂಡಂಥ ದೇವರೇ, ನಿನಗೆ ಸ್ತೋತ್ರಗಳನ್ನು ಸಲ್ಲಿಸುವಂತವರಾಗಿದ್ದೇವೆ ಸ್ವಾಮಿ. ನೀನು ಬಾರಲಾರದೆ ಇದ್ದಿದ್ರೆ ನಾವೆಲ್ಲರೂ ಪಾತಾಳಕ್ಕೆ ಇಳಿದು ಹೋಗ್ತಾ ಇದ್ದೇವೆ ಸ್ವಾಮಿ. ಆದರೆ ನಮ್ಮನ್ನು ಸ್ವಾಮಿ ಪಾತಾಳದ ಬಾಗಿಲಿನಿಂದ ಎಳೆದುಕೊಂಡು ಪುನಃ ಸ್ವಾಮಿ ರಕ್ಷಣೆಯ ಮಾರ್ಗದ ಕಡೆಗೆ ನಡೆಸಿದ್ದಕ್ಕಾಗಿ ನಿನಗೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇವೆ. ಕರ್ತನೆ, ಇವರು ಯಾರು ನಾಶವಾಗಿ ಹೋಗಬಾರದು. ಕೇಳಿದ ವಾಕ್ಯ ಇವರ ಹೃದಯದಲ್ಲಿ ಮುದ್ರಿಸಿಕೊಂಡು ವಾಕ್ಯಕ್ಕೆ ವಿಧೇಯರಾಗಿ ಭಯಪಟ್ಟು ವಾಕ್ಯದ ಪ್ರಕಾರವಾಗಿ ನಡೆಯುವ ಮಕ್ಕಳಾಗುವ ಹಾಗೆ ನೀನು ಸಹಾಯ ಮಾಡಿ ನಡೆಸುತ್ತಾ ಬರಬೇಕೆಂಬುದಾಗಿ ಬಂದಿರೋರೆಲ್ಲರನ್ನು ಅವರ ಕುಟುಂಬಗಳೆಲ್ಲರೂ ನಿನ್ನ ಹಸ್ತಕ್ಕೊಪ್ಪಿಸಿಕೊಡುತ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಅರ್ಪಿಸಬೇಡ ಹೊಂದಿದ್ದೇವೆ ಪರಮ ತಂದೆಯೇ, ಆಮೇನ್.
ಆಮೆನ್, ಆಮೆನ್.
ಈ ಸಮಯದಲ್ಲಿ ಎಲ್ಲರೂ ನಿಮ್ಮ ಬಲಗೈನ ತಲೆ ಮೇಲೆ ಇಟ್ಕೊಳ್ರಿ.
ಸ್ವಸ್ಥ ಸ್ಥಳ ಪ್ರಾರ್ಥನೆ ಮಾಡಲಾಗುತ್ತೆ. ಆಮೇಲೆ ಮತ್ತೆ ಪ್ರಾರ್ಥನೆ ಸಹಾಯ ಕೇಳಬಾರದು. ಸ್ತೋತ್ರ ಸ್ವಾಮಿ. ತಲೆ ಮೇಲೆ ಕೈ ಇಟ್ಕೊಂಡಿರ್ತಕ್ಕಂಥ ಎಲ್ಲ ಮಕ್ಕಳನ್ನು ಸ್ವಾಮಿ ನಿನ್ನ ಹಸ್ತಕ್ಕೊಪ್ಪಿಸಿಕೊಡ್ತಾ ಇದ್ದೇವೆ. ಇವರನ್ನು ಆಶೀರ್ವಾದ ಮಾಡು ಕರ್ತನೇ. ಇವರ ದೇಹದಲ್ಲಿ ಅವಯವಗಳಲ್ಲಿ ಇರ್ತಕ್ಕಂಥ ಎಲ್ಲ ಬಲಹೀನತೆಗಳನ್ನು ದೂರ ಮಾಡಪ್ಪ. ಇವರ ಅನಾರೋಗ್ಯಕ್ಕೆ ಈಡು ಮಾಡಿರ್ತಕ್ಕಂಥ ಎಲ್ಲ ಕಾರಣೀಭೂತವಾಗಿರ್ತಕ್ಕಂಥ ಅಂಶಗಳೆಲ್ಲವನ್ನ ಯೇಸುವಿನ ನಾಮದಲ್ಲಿ ತೆಗೆದುಹಾಕು ಕರ್ತನೆ. ವಿಶೇಷವಾಗಿ ಈ ಸಮಯದಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ, ಇವರ ದೇಹದಲ್ಲಿ ಬಲ ಶಕ್ತಿ ತುಂಬಿಕೊಳ್ಳಲಿ, ಆರೋಗ್ಯ ತುಂಬಿಕೊಳ್ಳಲಿ, ನವ ಚೈತನ್ಯ ತುಂಬಿಕೊಳ್ಳಲಿ. ಇವರ ಜೀವಿತದಲ್ಲಿ ಕರ್ತನೆ ಇರ್ತಕ್ಕಂಥ ಎಲ್ಲ ವಿಷಯದಲ್ಲಿ ಬಿಡುಗಡೆಯನ್ನು ಇವರು ಹೊಂದಿಕೊಳ್ಳುವಂತೆ ನೀನು ಸಹಾಯ ಮಾಡಿ ನಡೆಸಬೇಕೆಂಬುದಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಸಂಪೂರ್ಣ ಸ್ವಸ್ಥತೆ, ಸಮಾಧಾನ, ಆರೋಗ್ಯವನ್ನ ಪ್ರಾರ್ಥಿಸಿ ಬೇಡಿ ಅರ್ಪಿಸಿ ಹೊಂದಿದ್ದೇವೆ ಪರಮ ತಂದೆ, ಆಮೇನ್. ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದರು ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆ, ಪರಿಶುದ್ಧಾತ್ಮ ದೇವರ ಶಾಶ್ವತವಾದ ಅನ್ಯೋನ್ಯತೆ ನಡೆಸಕ್ಕೆ ಅಲಂಕರಿಸುವಿಕೆ ಕೂಡಿ ಬಂದಿರತಕ್ಕಂಥ ಇವರ ಸಂಗಡದಲ್ಲಿ, ಸಕಲ ಸದ್ಭಕ್ತರ ಸಂಗಡಲು, ಯಾವತ್ ಪ್ರಪಂಚದ ಸಂಗಡದಲ್ಲಿ ಸದಾಕಾಲ ನೆಲೆಯಾಗಿರಲಿ ಸ್ವಾಮಿ, ಆಮೇನ್. ಯೇಸು ರಕ್ತಕ್ಕೆ ಜಯ.
ಯೇಸು ರಕ್ತಕ್ಕೆ ಜಯ.
ಸಕಲ ಪಾಪಗಳಲ್ಲಯ್ಯ.
ಸಕಲ ಪಾಪಗಳ ಯೇಸು ರಕ್ತಕ್ಕೆ ಜಯ.
ಯೇಸು ರಕ್ತಕ್ಕೆ ಜಯ. ಸಕಲ ಪಾಪಗಳಲ್ಲಯ್ಯ.
ಸಕಲ ಪಾಪಗಳ
ಯೇಸು ಪ್ರಭು ರಕ್ತಕ್ಕೆ ಸಂಪೂರ್ಣ ವಿಜಯ.
ಯೇಸು ಪ್ರಭು ರಕ್ತಕ್ಕೆ ಸಂಪೂರ್ಣ ಜಯ.
ಸಕಲ ಪಾಪಗಳಿಗೆ ಅನಂತ ಕಾಲ ನಾಶನ.
ಸಕಲ ಪಾಪಗಳ ಅನಂತಕಾಲ ನಾಶ.
Hallelujah, hallelujah, hallelujah. ಸ್ತೋತ್ರಂ, ಸ್ತೋತ್ರಂ, ಸ್ತೋತ್ರಂ. ಆಮೇನ್, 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 ಆಮೇನ್.
ಆಮೇನ್, ಆಮೇನ್, ಅಲ್ಲೇ.